ಅಲ್ಲ, ನಾನು ಹೇಳೋದು ಈಗ ಇವ್ರು ಮಾಡಿಸ್ಕೊಂಡಿದ್ದೀರಲ್ಲ, ಅದು ಕರೆಕ್ಟಾ ಅಥವಾ ನಿಮ್ಮ ಪ್ರಕಾರ ಹಿಂಗೆ ಇದು AR number ಬೇರೆ ಹಾಕೊಂಡಿರೋದು
ಕರೆಕ್ಟ್ ಇಲ್ಲ, ಅದು ಬೇರೆದು ಹಾಕೊಂಡಿದ್ದಾರೆ, ಬೇರೆ ಹತ್ರ ರಿಜಿಸ್ಟರ್ ಮಾಡಿಸೋರು ಯಾಕಂದ್ರೆ
ಅಂದ್ರೆ ಅವಾಗ ನೀವೇ ಇದ್ದಿದ್ದು ಆಫೀಸರ್.
2000 ಇಸ್ವಿ ನಾನು ಇತ್ತಿಲ್ಲ. 2000 ನಾನು ಒಂದು 2002ರಲ್ಲಿ ಅಪಾಯಿಂಟ್ ನಾನು.
ಹಾಂ,
2000ನೇ ಇಸ್ವಿಲಿ ಇವರು AR number ಹಾಕೊಂಡು ರಿಜಿಸ್ಟರ್ ಮಾಡಿ ಇಟ್ಬಿಟ್ರು.
2000.
ಬ್ಯಾಂಕಿನ ರೂಲ್ಸ್ ಇತ್ತಿಲ್ಲ ಆಗ, ಬ್ಯಾಂಕಿಂಗ್ ಕಟ್ಟೋ ರೂಲ್ಸ್ ಇತ್ತಿಲ್ಲ.
ಓಕೆ
2001-2ರಲ್ಲಿ ಬಂದಿದ್ದು ಬ್ಯಾಂಕಿನ ರೂಲ್ಸು.
ಓಕೆ ಓಕೆ.
ಅದಕ್ಕಿಂತ ಮುಂಚೆ ARV ಪದ್ಧತಿ ಅಂತ ಇತ್ತು.
ಹಾಂ
ಆ ARV ಪದ್ಧತಿಯಲ್ಲಿ ಹಳೆ ಬುಕ್ಗಳು ಇರ್ತಾವಲ್ಲ, ಅದಕ್ಕೆ ಬರೆದ್ರು ಅಡಿಗಳೆಲ್ಲ.
ಹಾಂ ಹಾಂ
ಒಬ್ರು ಯಾರ ಹೆಸ್ರಿಗೆ ಬರೆದ್ರು, ಅದು ಮರ್ತೋಗೈತೆ ಯಾರ ಹೆಸ್ರಿಗೆ ಬರ್ದವ್ರೆ ಅಂತ, ಅದು ಸಿಗುತ್ತೆ. ಅದನ್ನೇನು ಮಾಡಿದ್ರು, RTS register ಮಾಡಿ ಇಟ್ಟರು ಪತ್ರನ 2000ನೇ ಇಸ್ವಿಲಿ.
ಹಾಂ.
ಆಮೇಲೆ ಹೆಚ್ಚು ಕಮ್ಮಿ 2008ರಲ್ಲ 7ರಲ್ಲ, 2008 ಅಲ್ಲ, ನಾನು ಬಂದಿದ್ದು 2000 ಮತ್ತೆ ಚನ್ನಪಟ್ಟಣಕ್ಕೆ ಹೋದೆ.
ಹ್ಞೂ
2013ರಲ್ಲಿ ಬಂದೆ ನಾನು.
ಹ್ಞೂ
13ರಲ್ಲಿ ಅವಾರ್ಡ್ ನನಗೆ ಹಾಕಿದ್ರು ಮತ್ತೆ 30ನೇ ವಾರ್ಡು 30 29ರಲ್ಲಿ ನನಗೆ ಹಾಕಿದ್ರಲ್ಲ, ಆಗ ಆ ಪತ್ರ ತಂದರು 2000ನೇ ಇಸ್ವಿ ಪತ್ರನ
ಹ್ಞೂ. ಓಹೋ, ನಿಮಗೆ ತೊಂದ್ರೆ ಪತ್ರ ಅದು. ಹಾಂ
ತಂದು ಸಾಹೇಬ್ರೇ ಮಾಡಿಸಿದ್ರು. ಯಾರಾದರೂ ರೆವಿನ್ಯೂ ಇನ್ಸ್ಪೆಕ್ಟರ್ ಎಲ್ಲ ಬರೀಬೇಕಲ್ಲ, ಬರ್ಸಿದ್ರು.
ಹಾಂ ಹಾಂ. 7 ವರ್ಷ ಗ್ಯಾಪ್ ಇಟ್ಟಿದ್ರು ಅವರು.
13 ವರ್ಷ, 13 14 ವರ್ಷ 2000ನೇ ಇಸ್ವಿಲಿ ಆಗಿದ್ದು.
ಬಾ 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 ಬಾ.
ನಾನು ಚನ್ನಪಟ್ಟಣದಿಂದ ಬರೀ 2011ರಲ್ಲಿ ನಾನು ಬಂದು ಮತ್ತೆ ಅದೇ ಸೆಕ್ಷನ್ ತಗೊಂಡೆ.
ಹ್ಞೂ,
ನಾನು ಕೂತಾದ್ಮೇಲೆ 2 ವರ್ಷ ಆದ್ಮೇಲೆ ಕೊಟ್ಟರು.
ಗೊತ್ತಾಯ್ತು ಬಿಡಿ ಈಗ.
ಅವನು ಅಲ್ಲಿ ಪೊಲೀಸ್ ಲೈನಕ್ಕೆ ಮನೆ ಇಲ್ವಾ
ಹಾಂ ಹೌದು, ಕಟಿಂಗ್ ಶಾಪ್ ಎಲ್ಲ ಇದೆ.
ಉದ್ದಕ್ಕೆ ಲಾಸ್ಟಲ್ಲಿ HR Kumaranna ಅಂತ ಇದ್ರು ನಮ್ಮ ಆಫೀಸಲ್ಲಿ, ಇದಾನೆ ಈಗಲೂ ಇದ್ದಾನೆ ಅವನು.
ಹಾಂ, HR Kumaranna ಅಂತೇಳಿ. ಓಕೆ,
ಸಾಹೇಬರು ಆಗ ಫುಲ್ 2000ನೇ ಇಸ್ವಿಲಿ ಇದು ಅವರೇ ಎಲ್ಲ.
ಕ್ಲೋಸ್.
ಆಗೆಲ್ಲ ನಾವೇ ಬಾಕಿ ಪಟ್ಟಿ ತಗೊಂಡು ಎಲ್ಲೆಲ್ಲಿ ಜಾಗ ಐತೆ ಅಂತ ನೋಡ್ಕೊಬರುವು.
ಹಾಂ ಹಾಂ
ಆ ಬಾಕಿ ಪಟ್ಟಿಲಿ ಇದು ಯಾರ ಹೆಸರಲ್ಲಿ ಐತೆ, ಇದು ಯಾರ ಹೆಸರಲ್ಲಿ ಐತೆ ಅಂತ ಗೊತ್ತಾಗುತ್ತೆ.
ಹಾಂ.
ಆ ಬೇಸಿಕ್ಕಲ್ಲಿ ಅವನೇ ಎಲ್ಲ ಜಾಗ ಹುಡುಕೊಂಡ್ಬಂದು ಕೊಟ್ಟಿರೋದು ಇವ್ರಿಗೆ.
ना HR Kumar था ना, जगह कोस कोसी खाली रहते मेरे को देख ले खाना कहते है, देख ले को ऑफिसर का अच्छा रहने को वास्ते क्या करे, ಈ ಜಾಗ ಖಾಲಿ ಇದೆ ಅಂತ ಹೇಳವನೆ.
ಯಾರೋ HR Kumara. ಸಾಹೇಬ್ರುಗಳೆಲ್ಲ ಬಂದೆಲ್ಲಿ ನೋಡಕ್ ಹೋಗಿರ್ತಾರೆ. ನಾವು ಬಿಲ್ ಕಲೆಕ್ಟರ್ಗಳು ಏರಿಯಾ ತಿರುಗ್ತಿರ್ತೀವಿ, ಇದು ಯಾವ ಮುನ್ಸಿಪಾಲಿಟಿ ಜಾಗನೋ ಇದು ಯಾವ ಜಾಗ ಎಲ್ಲ ನೋಡ್ತಿರ್ತೀವಿ.
ಒಟ್ನಲ್ಲಿ ಅಣ್ಣ ನಿಮ್ ಪ್ರಕಾರ ಇದು ಫೋರ್ಜರಿನೇ ಆಗಿರೋದಲ್ವ ಅಣ್ಣ?
ಆಗಿದೆ ಆಗಿದೆ.
ಇವಾಗ ಡಾಕ್ಯುಮೆಂಟ್ಸ್ ನೋಡಿದೀರಾ ನೀವು, ಅವ್ರ ಹೆಸರು ಇಲ್ವೇ ಇಲ್ಲ ಅದಾದ್ಮೇಲೆ.
ಹಂಗೆ ಮಾಡ್ಬಿಟ್ಟು ಅಲ್ಲಿ AR ನಂಬರಿಗೆ ಸೇರಿಸ್ಕೊಂಡ್ರು. AR ನಂಬರಿಗೆ ಸೇರಿಸಿ 15 ವರ್ಷ 14 ವರ್ಷ ಸುಮ್ಮನಿದ್ರು. ಪತ್ರ ರಿಜಿಸ್ಟರ್ ಮಾಡ್ಕೊಂಡು RTS register ಆಯಿತು. 2000ನೇ ಇಸ್ವಿಲಿ ರಿಜಿಸ್ಟರ್ ಆಗಿದೆ. 14 ವರ್ಷ ಬಿಟ್ಟು ನಾನು ಚನ್ನಪಟ್ಟಣ 12 ವರ್ಷ ಇದ್ದೆ ಇಲ್ಲಿಂದ ಹೋದನು.
ಹ್ಮ್
ಅಲ್ಲಿ ನಾನು ಹೋಗಿ ಬಂದ ಮೇಲೆ ಮತ್ತೆ ಪತ್ರ ತಂದರು. ತಂದು ಆರ್ಡ್ರ್ ಮಾಡ್ಕೊಬಂದರು. ಮತ್ತೆ ಕೊಟ್ಟರು ಎಣ್ಣೆ ಉಳಿತಾ ಇದ್ದೆ. ಅದು ನಾನು ಲಾಸ್ಟಿಗೆ ಥೋಡ ಸೈನ್ ಹಾಕಿದೆ. ಅಲ್ಲಿ ಯಾರೋ ಅಸಿಸ್ಟೆಂಟ್ ಹತ್ರ ಬರ್ಸ್ದೆ, ಎರಡು ಪೇಜ್ಗಳು ಬರ್ಸಿ.
ಹ್ಮ್. ಅಣ್ಣ ನೋಡಲ್ವಾ ಅಣ್ಣ ಇವರು ಅಧಿಕಾರಿಗಳು ಏನು
ಅಧಿಕಾರಿಗಳು ರೆವಿನ್ಯೂ ಇನ್ಸ್ಪೆಕ್ಟರ್ ಚೆಕ್ ಮಾಡಬೇಕು, ಮೂಲ ದಾಖಲೆ EC ಎಲ್ಲ ತೆಗೆಸ್ಕೋಬೇಕು.
ಮಾಡಿಲ್ವಾ? ಹಾ ಹಾ.
ಈಗ ಸಾಹೇಬ್ರುಗಳು ಹೇಳಿರ್ತಾರಲ್ಲ, ಏನೋ ಒಂದು ಬೋಗಸ್ ಮಾಡ್ಬಿಟ್ಟವ್ರಲ್ಲ, ಒಳಗಡೆ ಸೇರಿಸ್ಬಿಟ್ಟವ್ರಲ್ಲ. ಈಗ ನಮ್ಮ ಬುಕ್ಕಿಗೆ ಹೋಗಿ ಇಲ್ಲೇನು ಮೋಸಗಳಾಗಿದ್ದಾವೆ ಅಲ್ಲೂ ಹಂಗೆ ಮಾಡ್ಬಿಟ್ಟಿದ್ದಾರೆ ನಮ್ಮ ಹಳೆ ಬುಕ್ಗಳಲ್ಲೂ.
ಬಿಡಿ, ಅಲ್ಲಿಗೆ ಅವರು ತೋರಿಸ್ಲೇಬೇಕು, ಕಾನೂನು ರೀತಿಯಲ್ಲಿ ಅವ್ರಿಗೂ ತೋರಿಸ್ಲೇಬೇಕು.
ಹ್ಞೂ
ಏನೇನು ಡಾಕ್ಯುಮೆಂಟ್ಸ್ ಇದೆ ಕೊಡಿ ಅಂತ ನಾವು ಕೇಳಬೇಕು.
ಹ್ಞೂ
ನಮ್ದು ಡಾಕ್ಯುಮೆಂಟ್ಸ್ ನಾವು ಕೊಡ್ತೀವಿ.
ಹ್ಞೂ.